ನಮಸ್ಕಾರ ರೀ ದೋಸ್ತರ, ಬೋರ್ಗಲ್ ಊರಿಂದ ಶ್ರೀಶೈಲ ಪಾದಯಾತ್ರೆ ಇವತ್ತು ಮೂರನೇ ದಿನ. ಇವತ್ತಿನ ದಿನ ನಾವು ತುಳಸಿಗಿರಿ ಹನುಮಪ್ಪನ ಗುಡಿಗೆ ಬಂದೀವಿ. ಈಗ ಅಂದ್ರೂ ಇಲ್ಲಿ 4:30 5 ಟೈಮ್ ಐತಿ ರೀ, ಬಿಸಿಲು ಭಾಳ ಐತಿ. ಒಂದು ಸ್ವಲ್ಪ ಕೈಕಾಲದ ನುಸಾತವು.
ಮತ್ತೆ ಅದನ್ನೇ ಹೇಳ್ತಾ ಮುಂದಿನ ಏನ್ರ ಹೇಳಕ್.
ಈಗ ಹನುಮಪ್ಪನ ಗುಡಿಗೆ ಬಂದೆವು. ಹನುಮಪ್ಪನ ಗುಡಿ ಬಗ್ಗೆ ಒಂದು ಸ್ವಲ್ಪ ನೋಡೋನು. ಒಳಗೆ ನಮ್ಮ ಸೋಮಣ್ಣ ಅವರು ಒಂದೆರಡು ಮಾತು ಹೇಳ್ತಾರೋ, ಹನುಮಪ್ಪನ ಗುಡಿ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾರೋ. ಇಲ್ಲಿ ಇದು ಏನು ಪ್ರಸಿದ್ಧ ಏನಂತ. ಬರ್ರಿ, ಸ್ವಲ್ಪ ಒಳಗೆ ಹೋಗಿ ನೋಡಿ ಬರ್ನು ಎಲ್ಲರೂ ಕೂಡಿ. ನಾವು ನೋಡ್ತೇವು, ನೀವು ನೋಡಿಕ್ರೆ. ಇವ ನೋಡ್ರಿ ನಮ್ಮ ಸೋಮನ, ಎಕ್ಸ್ಪ್ಲನೇಷನ್ ಕೊಡು ಹುಡುಗ ಇವ. ಇವಾಗ ದರ್ವಾಜೆ ಎಂಟ್ರಿ ಅವನು, ಬರ್ರಿ.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ನೋಡ್ರಿ, ತಂಪ ಫಸ್ಟ್ ಕ್ಲಾಸ್ ಐತ್ರಿ ಜಾಗ. ಕಾಲೆಲ್ಲ ನೀರ್ ಬಿಟ್ಟಾರು, ಕಾಲ್ ಜೇಗ್ತಾವ್ತಾರ ಇಲ್ಲಿ, ಸಮಾಧಾನ ಆಗಬೇಕು. ಕೂಲ್ ಐತಿ ನೋಡ್ರಿ ಗುಡಿ. ನೋಡ್ರಿ, ಮಾತಾಡ್ತಾರ ನಮ್ಮ ಸೋಮಣ್ಣ ಅವ್ರ. ಈಗ ಎಲ್ಲಾರು ಕಪಡ ತಂದಾರ ಒಂದ್ 5 ರೂಪಾಯಿ. ಎಲ್ಲಾರು ಕೂಡಿ ಕಪಡ ತಂದ್ರಿ ಇಲ್ಲಿ. ನೋಡ್ರಿ, ಕಪಡ ಹಚ್ಚಕ ನಾಳೆ ಕೂಡೈತಿ. ಭಾಳ ಊರ್ ಮಂದಿ ಐತಿ ಇಲ್ಲಿ ಬಿ, ರಶ್ ಐತಿ. ಈಗ ಸಾಯಂಕಾಲದಂಗ ಇನ್ನೂ ರಶ್ ಐತಿ. ಬಂದು ನಮ್ಮ ಹುಡುಗರು ಹಿಂದ ಮುಂದ ಹಿಂದ ಮುಂದ ಬರತ್ತಾರ ಹಂಗ. ಬಂದು ನೋಡಿ ಇವ ಶಿವಣ್ಣ ಅವರು
ಅವ್ರ ಸುಮ್ಮನೆ.
ಎಲ್ಲಾರನು ಕರ್ಕೊಂಡು ಹೋಗ್ತಾರ, ಸಂಭಾಳ್ಸ್ಕೊಂಡ್ ಮಾಡ್ಕೊಂಡ ಕರೆಕ್ಟ್ ಟೈಮ್ ಮುಟ್ಟಿಸ್ತಾರು. ಬಿಸ್ಲಾಗ ನಡಿ ಬಿಡಂಗಿಲ್ಲ, ಸ್ವಲ್ಪ ಗಡ್ಬಿಡಿ ಮಾಡ್ತಾರ ಕರೆ ಕಮ್ಮ ಚಲೋ ಕರ್ಕೊಂಡು ಹೋಗ್ತಾರು. ಹನುಮಪ್ಪನ ಗುಡಿ ನಂಬರ್ ಅದಾವ್ರಿ, ನಂಬರ್ ಭಾಳ ಅದಾವು. ನಂಬರ್ ಐತಿ ಹೋಗುನು. ನಂಬರ್ ಭಾಳ ಐತಿ ನೋಡ್ರಿ, ನಂಬರ್ ಐತಿ ಹೋಗ್ಬೇಕು ಒಳಗ. ನಂಬರ್ ಐತಿ, ನಂಬರ್ ಭಾಳ ಅದಾವು. ಜಲ್ದಿ ಜಲ್ದಿ ಆಯ್ತೇನಿಲ್ಲ ಅಂಬಲ ನೋನು ಟ್ರೈ ಮಾಡ್ರಿ.
ಯಾಕೆ ಲೇಟ್ ಮಾಡಿದ್ರ ಬಿಡಾಕ ಅವ್ರ?
ನಂಬರ್ ಆಗ್ಬೇಕ. ಬಿಡಾಕು ಭಾಳ ಮಾಡತ್ತಾರು ಮಂದಿ. ನಡಕ್ ನಡಕ್ ಬಂದ್ ಸೇರ ಐತಿ. ಸೊ ಹನುಮಪ್ಪ ಅಂದ್ರೆ ನಮ್ಮ ಒಂದು ವಯಸ್ಸಿನ ಹುಡುಗರು ಇರ್ತಾರಲ್ಲ, ಅವ್ರಿಗೆ ಇನ್ಸ್ಪಿರೇಷನ್ ಇದ್ದಂಗ, ಮೋಟಿವೇಶನ್, ಇನ್ಸ್ಪಿರೇಷನ್. ಜೈ ಶ್ರೀರಾಮ್. ನೋಡ್ರಿ, ಹುಡುಗರು ಮುಂದೆ ಅದು ನಂಬರ್ ಐತೆ, ಎಲ್ಲ ನಂಬರ್ ಐತಿ ಹೋಗ್ಬೇಕಂತ, ನಡ್ಕಿಂದ ಹೋಗ್ಬೇಕಂತ. ನೋಡುದು ನಡಕ ಜಾಗ ಎಲ್ಲ ನಡಕಾದ್ರ ದರ್ಶನ ಸಿಗಂಗಿಲ್ಲ. ಇಲ್ಲಿ ಒಳಗೆ ಇಲ್ಲೇ ಕುಂಡ್ಬೇಕಾಯ್ತು. ಈಗ ನಂಬರ್ ಐತಿ ಹೋಗ್ಬೇಕು. ನಂಬರ್ ಐತಿ ಹೋದ್ರ ಹನುಮಪ್ಪನ ದರ್ಶನ ಐತಿ. ಮತ್ತ ನಾನಾ ನಂಬರ್ ಭಾಳ ಅದಾವು. ನೆಕ್ಸ್ಟ್ ಮುಂದೆ ಕಂಟಿನ್ಯೂ ಮಾಡ್ತಾನೆ, ಜಾ ಪೌಸ್ ಮಾಡ್ತಾನು. ನೋಡ್ರಿ, ನಂಬರ್ ಹಚ್ಚಿ ಬಂದು ನಂಬರ್ ಎಲ್ಲ ಜಗ್ಗಿತ್ತು. ಈಗ ಒಳಗ ದರ್ವಾಜ ಬಿಡತ್ತಾರು. ಒಳಗ ವಿಡಿಯೋ ಮಾಡುವ ಕೊಡ್ತಾರ ನನಗೆ ಗೊತ್ತಿಲ್ಲ, ಆದರೂ ಪ್ರಯತ್ನ ಪಡ್ತೀನಿ. ಹನುಮಪ್ಪನ ತೋರಿಸ್ತಾನೆ ಎಲ್ಲರಿಗೂ, ತುಳಸಿಗಿರಿ ಹನುಮಪ್ಪ ಹೆಂಗ ಏನಂತ. ನೋಡ್ರಿ, ಒಂದ್ ಸ್ವಲ್ಪ ಲೈಕ ಶೇರ ಕಮೆಂಟ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ತುಳಸಿಗಿರಿ ಹನುಮಪ್ಪ ನಿಮಗೂ ಒಳ್ಳೇದ್ ಮಾಡ್ತಾ. ಒಳಗೆ ತಂಪು ಐತ್ರಿ ಒಳಗೆ. ನೋಡ್ರಿ ಗುಡಿ ಹೆಂಗೈತಿ.
ಅದೇ ಹೊರಗೆ ನೋಡು.
ಇದೆ ನೋಡ್ರಿ, ದರ್ವಾಜ ಸಣ್ಣದೈತಿ. ನೋಡ್ರಿ ನೋಡಿ, ತುಳಸಿಗಿರಿ ಹನುಮಪ್ಪ ಕಾಣ ಎಲ್ಲ ಒಳಗಿದ. ಪ್ರಸಾದ್ ಕೊಡತ್ತಾರ್ರಿ. ಪ್ರಸಾದ್ ತೊಗೊಂಡ್ರಿ. ದೇವ್ರ ನಮಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ. ಹನುಮಪ್ಪಜ, ಹನುಮಪ್ಪಜ್ಜ ನೋಡ್ರಿ, ನಮ್ಮ ಪ್ರತಿಯೊಂದು ಊರ ಹನುಮಪ್ಪಜ್ಜನ ಮಂದಿರ ಐತೆ ನೋಡ್ರಿ. ಸೂರ್ಯ ಹೆಂಗೆ ಎಲ್ಲ ಕಡೆ ಇದ್ದಂಗ ಪ್ರತಿಯೊಂದು ಊರ ಹನುಮಪ್ಪಜ್ಜ. ಆದ್ರೆ ಒಂದೊಂದು ಊರು ಹನುಮಪ್ಪಜ್ಜ ಅಂದ ಒಂದೊಂದು ಮಹಿಮಾ. ಈ ತುಳಸಿ ಊರದ ಹನುಮಪ್ಪಂದ ಏನು ಮಹಿಮಾ ಐತೆ ಅಂತ ನಮ್ಮ ಸೋಮಣ್ಣ ಒಂದು ಎರಡು ಮಾತು ಹೇಳ್ತಾರೆ ನೋಡ್ರಿ. ತಾಯ್ತಾ ಒಂದು ಸ್ವಲ್ಪ ತೂತಾರಿ. ತಾಯ್ತಾ ತೊಗೊಂಡ್ಮಲ್ತ ನಿಮ್ಗೆ ಒಂದೆರಡು ಮಾತು ಹೇಳ್ತಾರಂತಾರೆ. ಅಂತ ನಮ್ಮ ಸೋಮಣ್ಣ ಏನೋ ಒಂದು ಸ್ವಲ್ಪ ಹೇಳ್ರಿ. ಅವು ತಾಯ್ತಾ ತೊಗೊಂಡ ಹೇಳ್ತಾರಿ ಎಲ್ಲಾರು. ಈಗ ಇಲ್ಲಿ ಬಂದರು ಮನಿಗೆ ಏನಾರ ಒಯ್ಯಬೇಕಂತ ತಾಯ್ತಾ ತಗೋತಾರು ನೋಡ್ರಿ. ಎರಡು ದೊಡ್ಡದೈತಿ, ಮ್ಯಾಳು ಐತ್ರಿ ಭಾಳ. ನೋಡ್ರಿ, ಟೈಮ್ ಇಲ್ಲಿ 5 ಆಗಿತ್ತು ಖರೆ. ಎಷ್ಟು ಬಿಸಿಲು ಐತಿ ನೋಡ್ರಿ ಇಲ್ಲಿ. ನೋಡ್ರಿ, ಬಿಸಿಲು ಐತಿ, ಬಿಸಿಲು ಭಾಳ ಐತಿ. ನಿಮ್ಮ ದೇವರ ಯಾವ್ದಂತ ಏನ ಕಮೆಂಟ್ ಮಾಡ್ರಿ. ನೀವು ಯಾವ ದೇವ್ರ ಹೆಸ್ರು ನಂಬಿದ್ದೀರಿ ಏನಂತ. ನಾವು ಹನುಮಪ್ಪ ಜರ ಒತ್ತು ಹೆಚ್ಚು ಕೊಡ್ತೇವೆ ರೀ, ಯಾಕಂದ್ರೆ ನಮ್ಗೆ ಅವ ಬಲಶಾಲಿ ರೀ. ನಮ್ಮ ಆರಾಧ್ಯ ದೈವ ಇದ್ದಂಗೆ ರೀ ಹನುಮಪ್ಪಜ್ಜ ಅಂದ್ರೆ. ಏನು ಮಾಡಕ್ಕೆ ಬರಂಗಿಲ್ಲ ರೀ. ಹನುಮಪ್ಪಜ್ಜ ನಮ್ಮ ಎಲ್ಲ ಉತ್ತರ ಕರ್ನಾಟಕ ಮಂದಿ ಒಳಗೆ ಹನುಮಪ್ಪಜ್ಜ ಶ್ರೇಷ್ಠ ಅಂತಾರ್ರಿ. ನೋಡ್ರಿ, ಬಜರಂಗಬಲಿ ಹನುಮಪ್ಪನ ನೆನ್ಯಾಕತ್ರಿ ಎಲ್ಲರೂ. ನಮ್ಮೂರ ಮಂದಿ ಮತ್ತೆ ಬತ್ ನೋಡ್ರಿ ಇವ್ರ ತುಳಸಿಗಿರಿ ಹನುಮಪ್ಪಗ. ಮತ್ತು ಇವ್ರು ಒಂದು ಸ್ವಲ್ಪ ಹಿಂದೆ ಹೋದ್ರಿ, ಮುಂದೆ ಬಂದ್ರಿ. ನಮ್ಮೂರಿನ ಹಿರಿಯರ್ರಿ ಇವ್ರ. ಇವರು ದರ್ಶನ ಮಾಡ್ಕೊತ ಬಂದಾರ್ರಿ ಹನುಮಪ್ಪಂದ. ಇಲ್ಲಿ ಶ್ರೀಶೈಲಕ್ಕೆ ಬರೋರೆಲ್ಲ ಇಲ್ಲಿ ತುಳಸಿಗಿರಿ ಹನುಮಪ್ಪ ಬಂದ ಹೋಗ್ತಾರ್ರಿ. ಅಷ್ಟ ಫೇಮಸ್ ಐತದ. ಇನ್ನು ಅವ್ರು ಇನ್ಫಾರ್ಮೇಷನ್ ಕೊಡೋರ ಏನು ತಾಯ್ತ ತಗೋತಾರೋ ಅವ್ರೇನು ಲಗು ಜಲ್ದಿ ಸಿಗ್ತಾರ ಗೊತ್ತಿಲ್ಲ. ಬಟ್ ಇನ್ಫಾರ್ಮೇಷನ್ ಕೊಡೋದ ಏನ, ಹನುಮಪ್ಪ ಅಂದ್ರೆ ಎಲ್ಲ ಬೇಡಿದ ಆಯ್ತತ್ತ ಒಂದು ಕಲ್ಪನೆ ನಮ್ಮ ಒಳಗೆ, ನಮ್ಮ ತಲ್ಯಾಗೆಲ್ಲ. ಹನುಮಪ್ಪ ಅಂದ್ರೆ ಬಲಶಾಲಿ ರೀ, ಒಬ್ಬ ದೊಡ್ಡ. ಇನ್ನೂ ಅವ ಜೀವಂತದ ಹನುಮಪ್ಪದ ಅಂದ್ರೆ ಯಾರ ಆಸೆಗಳನ್ನ ನಿರಾಶೆ ಮಾಡಂಗಿಲ್ಲ, ಎಲ್ಲ ಆಸೆ ಪೂರೈಸ್ತಾ ಅಂತಾರೆ ಹೇಳ್ತಾರೆ ರೀ. ನೋಡ್ರಿ, ಎಲ್ಲ ಅಣ್ಣಗಳು ಮಸ್ತರ ಶ್ರೀಶೈಲಕ್ಕೆ ಹೋಗಿದ್ರ ನಡ್ಕೊತ ಬಂದರು. ಯಾವ ಊರೇನ ನಿಮ್ದು? ಬನಟ್ಟಿಂದ ಬಂದಾರ ನೋಡ್ರಿ ಅವರು. ಶ್ರೀಶೈಲಕ್ಕೆ ಹೊಂಟಿದಾರ ಆಮೇಲೆ ಈಗ ಹನುಮಪ್ಪನ ದರ್ಶನ ತಗೊಂಡ್. ಬನಹಟ್ಟಿ GS centre coaching ಐತ್ಲ ಅವ್ರ ಅದ ಊರು ನೋಡ್ರಿ ಇವ್ರ. ಆಯ್ತು ರೀ, ಬಾಯ್. ನೆಕ್ಸ್ಟ್ ವೀಡಿಯೋ ಸಿಗೋಣ, ಸಾಯಂಕಾಲ ಸಿಗೋಣ್ರಿ. ನಮಸ್ಕಾರ.